Hey what's up, welcome back to another new video. ಹೇಗಿದ್ದೀರಾ ನೀವೆಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದೀರಾ. ಈ ಪ್ರಪಂಚದಲ್ಲಿ ಮೋಸ್ಟ್ ಡೇಂಜರಸ್ ಅಡಿಕ್ಷನ್ ಅಂದ್ರೆ ಅದು ಆಲ್ಕೋಹಾಲ್ ಮತ್ತೆ ಕೋಕೈನ್ ಅಡಿಕ್ಷನ್. ಆಲ್ಕೋಹಾಲ್ ಮತ್ತೆ ಕೋಕೈನ್ ಅಡಿಕ್ಷನ್ ಇಂತ ಜಾಸ್ತಿ ಆಗಿರೋ ಡೇಂಜರಸ್ ಅಡಿಕ್ಷನ್ ಅಂದ್ರೆ ರೀಲ್ ಅಡಿಕ್ಷನ್. ರೀಲ್ ನೋಡೋ ಅಡಿಕ್ಷನ್ ಅಲ್ರಿ ಗುರು, ರೀಲ್ ನ ಮಾಡೋ ಅಡಿಕ್ಷನ್. ಊಟ ಮಾಡಕ್ಕೆ ಮನೆಯಲ್ಲಿ ಅನ್ನ ಇಲ್ದನೆ ಇದ್ರು ಈ ನನ್ ಮಕ್ಕಳು ಮೊಬೈಲ್ ಅಲ್ಲಿ ಇನ್ಸ್ಟಾಗ್ರಾಮ್, ಸ್ನ್ಯಾಪ್ಚಾಟ್ ಮತ್ತೆ ಮೊಬೈಲ್ ಡಾಟಾ ಇರುತ್ತೆ. ರೀಲ್ ಮಾಡಿ ಫೇಮಸ್ ಆಗಕ್ಕೆ ಈ ವಡೆಗಳು ಯಾವ ಲೆವೆಲ್ ಬಿದ್ದೋಗ್ತಾರೆ ಅಂದ್ರೆ ತನ್ನ ಜೆಂಡರ್ ಚೇಂಜ್ ಮಾಡಕ್ಕೂ ರೆಡಿ.
चोली के।
ಹಾಗಾದ್ರೆ ಬನ್ನಿ ಈ ಸೀಡ್ಲೆಸ್ ಸೆಡೆಗಳಿಗೆ ಸ್ವಲ್ಪ ಪಾಠ ಕಲ್ಸೋಣ, ಯಾಕಂದ್ರೆ ಎಜುಕೇಶನ್ is important.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಅಲ್ರಿ ಅಂಕಲ್, ನಿಮ್ ಲೆಹಂಗಾ ಸ್ವಲ್ಪ ಟೈಟ್ ಆಗಿ ಇಟ್ಕೊಳ್ಳಿ, ಯಾಕಂದ್ರೆ ಥಾರ್ ಹ್ಯಾಮರ್ ಸುಮ್ನೆ ಹೊರಗಡೆ ಬಂದ್ಬಿಟ್ರೆ ಈ ವಿಡಿಯೋನಲ್ಲಿ ಏಜ್ ರಿಸ್ಟ್ರಿಕ್ಷನ್ ಹಾಕ್ಬೇಕಾಗುತ್ತೆ. ಪಾಪ ಹೋದ್ ಜನ್ಮದಲ್ಲಿ ಈ ವಕ್ಕ ಅದೇನ್ ಪಾಪ ಮಾಡಿದ್ಲು, ಈ ಜನ್ಮದಲ್ಲಿ ಈ ಸೆಡೆ ನನ್ ಮಗನ್ ಜೊತೆ ಮದುವೆ ಆಗಕ್ಕೆ. ಈ ವಕ್ಕನ್ ಎಕ್ಸ್ಪ್ರೆಷನ್ ಪ್ರತಿ ವಿಡಿಯೋದಲ್ಲಿ ಒಂದೇ ತರ ಇರುತ್ತೆ. ಈ ಎಕ್ಸ್ಪ್ರೆಷನ್ ನ ನೋಡಿದ್ರೆ ಈ ಸೆಡೆ ನನ್ ಮಗ ಯಾವ ತರ ಫೋರ್ಸ್ ಮಾಡಿ ವಿಡಿಯೋನಲ್ಲಿ ಬಾ ಅಂತ ಹೇಳ್ತಾನೆ ಅಂತ ಇಲ್ಲೇ ಗೊತ್ತಾಗ್ತಿದೆ. ಜಸ್ಟ್ ಇಮ್ಯಾಜಿನ್, ಇವತ್ತೇ ನಿಮ್ ಮದ್ವೆ ಆಗಿದೆ, ಗಂಡನ್ ಜೊತೆ ಇವತ್ತೇ ಮೊದಲನೇ ರಾತ್ರಿ. ನಿಮ್ ಅದ್ಗೆ ನಿಮ್ಮನ್ನ ಕರ್ದಿ ನೀರಿನ್ ಗ್ಲಾಸ್ ಕೊಟ್ಟಿ ಗಂಡನ್ ತಗೊಂಡೋಗ್ ಕೊಡಪ್ಪ ಅಂತ ಹೇಳ್ತಾರೆ. ನೀವ್ ಆ ನೀರಿನ್ ಗ್ಲಾಸ್ ತಗೊಂಡಿ ರೂಮ್ ಒಳಗ್ ಹೋದ್ರೆ ನಿಮ್ ಗಂಡ ಈ ತರ ಡ್ರೆಸ್ ಅಪ್ ಆಗಿ ಕೂತಿರ್ತಾನೆ. ಆ ಟೈಮಲ್ಲಿ ನಿಮ್ ರಿಯಾಕ್ಷನ್,
ನಾನ್ ನನ್ನ ಮನೆಗೆ ಹೋಗ್ತೀನಿ.
ನಮ್ ಗಂಗಕ್ಕ ರೇಷ್ಮಕ್ಕ ಹೆಸರು ಸುಮ್ನೆ ಹಾಳ್ಗುರು. ನ್ಯಾಷನಲ್ ಲೆವೆಲ್ ಅಲ್ಲಿ ರೇಷ್ಮಕ್ಕ ಮತ್ತೆ ಅವ್ರ ಚೋರ್ ಬಜಾರ್ ಇಂದ ಬಂದಿರೋ ಥರ್ಡ್ ಕಾಪಿ ಕಟ್ಟಪ್ಪ ಇಂದ ಅಪ್ರಷ್ಟು ಜಾಸ್ತಿ ಕ್ರಿಂಜ್ ಕಾಂಟೆಂಟ್ ನಡೀತಿದೆ.
दिमाग खराब हो जाएगा, मैं माँ अम्मा बहन पे आ जाऊंगा मैं, इनकी इनकी अम्मा बहन पे आ जाऊंगा।
आजकल के लड़कों को गाड़ी वही पसंद आती है जिस गाड़ी के पिछले टायर मोटे होते हैं, लेकिन ये।
ಏನ್ ಕಾಲ ಬಂದ್ಬಿಟ್ಟಿದೆ ಗುರು, ಹೆಣ್ಣು ಗಂಡಾಗ್ತಿದೆ, ಗಂಡು ಹೆಣ್ಣಾಗ್ತಿದೆ. ಇನ್ನೊಂದ್ ಸ್ವಲ್ಪ ದಿನ ಈ ನನ್ ಮಗ ಈ ಕಡೆ ಗಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ, ಹಂಗಾಗ್ತಾನೆ. ತಪ್ಪು ನಮ್ದು ಅಲ್ಲ, ತಪ್ಪು ನಿಮ್ದು ಅಲ್ಲ, ತಪ್ಪಿರೋದು ಅಂಬಾನಿ ಅವ್ರದ್ದು. ಪಾಪ ದೇಶ ಮುಂದೆ ಬರಲಿ ಅಂತ ಇಂಟರ್ನೆಟ್ ರೇಟ್ ನ ಕಮ್ಮಿ ಮಾಡಿದ್ರೆ ಈ ತರ ಸೆಡೆ ನನ್ ಮಕ್ಳು ಆ ಇಂಟರ್ನೆಟ್ ನ ಹೆಂಗ್ ಯೂಸ್ ಮಾಡ್ತಿದ್ದಾರೆ ಅಂತ ನೀವೇ ನೋಡಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಯಾಕಣ ಈ ನನ್ ಮಗನ್ ವಿಡಿಯೋ ನನ್ ಕೈಯಿಂದ ನೋಡಕ್ ಆಗ್ತಿಲ್ಲ, ನೀವ್ ನೋಡ್ಬೇಕಾ? ಈ ನನ್ ಮಗನ್ ವಿಡಿಯೋ ನೋಡ್ಬೇಡಿ, ನನ್ ವಿಡಿಯೋನ ನೋಡಿ. ಚಾನಲ್ ಅಲ್ಲಿ ತುಂಬಾ ವಿಡಿಯೋಸ್ ಪ್ರೆಸೆಂಟ್ ಇದೆ.
Why, Dada? Why?
This is business.
And that's it for the video guys. Video ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. This video is only for fun and entertainment. ಈ ವಿಡಿಯೋ ಇಂದ ಯಾರಿಗೂ ಹೇಟ್ ಸ್ಪ್ರೆಡ್ ಮಾಡೋ ಉದ್ದೇಶ ನಂದಿರ್ಲಿಲ್ಲ. ನೋಡಿ ನಗಾಡಿ ಅಷ್ಟೇ ಸಾಕು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. Bye bye, take care.